ಮಾಡಿ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತೀನಿ. ಮೇಡಮ್.
TEJ PRABHU NEWSಗೆ ಸ್ವಾಗತ. ಸಂಕೇಶ್ವರದ ಜ್ಞಾನದ ಧಾರೆ ಎರೆಯುತ್ತಿರುವ ಎಸ್ಡಿಎಸ್ ಸಂಘದ ವಿದ್ಯಾರ್ಥಿಗಳ ಉತ್ತಮವಾದ ಸಾಧನೆ. ಪಿಯುಸಿ ದ್ವಿತೀಯ ವರ್ಷದಲ್ಲಿ ಪ್ರತಿಶತ 27ರಷ್ಟು ಫಲಿತಾಂಶವನ್ನು ಬಂದಿದ್ದು, ಇವರ ಸಾಧನೆ ಅತಿ ಉತ್ತಮವಾಗಿದೆ. ಈ ಒಂದು ಸಾಧನೆಯನ್ನು ಕಂಡು ಹರ್ಷ ವ್ಯಕ್ತಪಡಿಸಿದ ಶಿಕ್ಷಣ ಪ್ರೇಮಿ, ಜನಪ್ರಿಯ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಎ.ಬಿ. ಪಾಟೀಲ್ ಇವರು. ಸಂಕೇಶ್ವರ ಪಟ್ಟಣದ ಗಡಿಭಾಗದ ಗ್ರಾಮೀಣ ಮತ್ತು ಬಡ ಮಕ್ಕಳ ಶಿಕ್ಷಣ ಕಾಶಿ ಎಂದೇ ಹೆಸರುವಾಸಿಯಾದಂಥ ಶ್ರೀ ದುರ್ದುಂಡೇಶ್ವರ ವಿದ್ಯಾಸಂವರ್ಧಕ ಸಂಘದ ಆರ್ಟ್ಸ್, ಸೈನ್ಸ್ ಮತ್ತು ಕಾಮರ್ಸ್ ವಿಭಾಗದಲ್ಲಿ ಬಹಳಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಾಧನೆ ಮಾಡಿರುತ್ತಾರೆ. ಒಟ್ಟು ಕಾಲೇಜದ 97% ಫಲಿತಾಂಶ ಬಂದಿರುತ್ತದೆ. ಈ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ. ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ಅಭಿನಂದಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದ, ಈ ಸಾಧನೆಗೆ ಶ್ರಮಿಸಿದ ಪ್ರಾಂಶುಪಾಲರು ಮತ್ತು ಉಪನ್ಯಾಸರಿಗೆ ಸನ್ಮಾನ್ಯ ಶ್ರೀ ಎ.ಬಿ. ಪಾಟೀಲ್ ಇವರು ಅಭಿನಂದನೆಯನ್ನು ಸಲ್ಲಿಸಿರುತ್ತಾರೆ.
ಸೆಕೆಂಡ್ ಇಯರ್ ರಿಸಲ್ಟ್ ಅನ್ನ ನಮ್ಮ ಮ್ಯಾಗಡೆ ಅವರು, ನಮ್ಮ ಪ್ರಿನ್ಸಿಪಲ್ ಕೂಡ ಹೇಳಿದ್ದಾರೆ. PUC science 97%, arts
93%.
93%, commerce 91%.
91.
Overall ಇವತ್ತು ನಮ್ಮ ಸೈನ್ಸ್ ಇವತ್ತು ಅದ್ಭುತ ಸಾಧನೆಯನ್ನು ಕೂಡ ಇವತ್ತು ಸೈನ್ಸ್. ನಮ್ಮ ಈಗಿನ ಬಂದಿದ್ದ ಮಾಹಿತಿ ಪ್ರಕಾರ ಚಿಕ್ಕೋಡಿ ಜಿಲ್ಲೆಯಲ್ಲಿ 97% result, we are first. ಈಗ 100 100 ತಗೊಂಡಾರ ಮ್ಯಾಥಮೆಟಿಕ್ಸ್. ಕೆಲವೊಂದು ಇಷ್ಟೆಲ್ಲ ಸ್ಟ್ರಿಕ್ಟ್ ಎಕ್ಸಾಮಿನೇಷನ್ ಇದ್ರೂ ಕೂಡ, ಭಾಳ ಸ್ಟ್ರಿಕ್ಟ್ ಎಕ್ಸಾಮಿನೇಷನ್ ಇಲ್ಲಿ ನಮಗೆ ವಿಚಿತ್ರ ಅನಿಸ್ಬೋದು ನಿಮಗೆ. ಇಡೀ ಜಿಲ್ಲೆಯಲ್ಲಿ, ಅಲ್ಲಿ ರಾಜ್ಯದಲ್ಲಿ ಇಷ್ಟು ಸ್ಕ್ವಾಡ್ ಇದ್ದಿರ್ಕಿಲ್ಲ.
ಎಂಟು ಜನ.
ಆ?
At a time ಎಂಟು ಜನ.
ಎಂಟತ್ತು ಜನ ಇಲ್ಲಿ ಸ್ಕ್ವಾಡ್ನವ್ರು ಬಂದಿದ್ರು. ಆದರೂ ನಮ್ಮ ಮಕ್ಕಳು ಇವತ್ತು ನಮ್ಮ ಎಲ್ಲನೂ ಇವತ್ತು ಸಾಧನೆ ಮಾಡಿ ಮೇಲೆ ಬೆಳೆದಿದ್ದಾರೆ ಇವತ್ತು. ಅದಕ್ಕೆಲ್ಲ ಶ್ರೇಯಸ್ಸು ನಮ್ಮ ಪ್ರಿನ್ಸಿಪಲು, ಮ್ಯಾಗಡೆಯವರು, ಎಲ್ಲ ಸ್ಟಾಫ್, ಎಲ್ಲಾನು ಸ್ಟಾಫ್ನವರು ಕೂಡ ಇವತ್ತು ಈಚ್ ಕಾಂಟ್ರಿಬ್ಯೂಷನ್ ಅವ್ರದ್ದೇ ಆದ ಅದ.
ರಾತ್ರಿ ಹಗಲಿ ಇವತ್ತು ಏನು ಕೆಲಸ ಮಾಡಿದ್ದಾರೆ ಇವತ್ತು, ಆ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು. ನಾವು ಹೆಸರು ಹೇಳೋರು ಅಷ್ಟೇ, ಡೇ ಆ್ಯಂಡ್ ನೈಟ್ ಕೆಲಸ ಮಾಡೋರು ನಮ್ಮ ಸ್ಟಾಫ್ನವರು. ನಿಜವಾಗಿ ಕೂಡ ಇವತ್ತು ಅವ್ರಿಗೆಲ್ಲರಿಗೂ ಕೂಡ, ನಮ್ಮ ಶಿಕ್ಷಕ ಎಲ್ಲರೂ ಸಹೋದರ ಸಹೋದರಿಯರಿಗೆ ಹಾರ್ದಿಕವಾದ ಅಭಿನಂದನೆ ಹೇಳ್ತೀನಿ. ನೀವು ನಮ್ಮ ಗುರುಸಿದ್ದೇಶ್ವರ ವಿದ್ಯಾವರ್ಧಕ ಸಂಘದ ಒಂದು ಮರ್ಯಾದೆಯನ್ನು ಇರ್ಬೋದು, ಒಂದು ಕೀರ್ತಿಯನ್ನು ಮೇಲೆ ಹಾರಿಸಿದಿರಿ. ನಿಮಗೆ ತುಂಬ ಹೃದಯದ ಹಾರ್ದಿಕ ಅಭಿನಂದನೆಗಳು ಕೂಡ ಅಂತ ಹೇಳ್ತಾ ಇದ್ದೀನಿ. ಮುಂದೆ ಇದೇ ರೀತಿ ನನಗೆ ವಿಶ್ವಾಸ ಅದ. ಈಗ ಹೇಳಿದ್ರೆ ನಮ್ಗೆ ಯರಗಟ್ಟಿ ಮೇಡಮ್, ಇಡೀ ರಾಜ್ಯಕ್ಕೆ ನಾವು ಮುಂದಿನ ಸಲ ನಾವು ಫಸ್ಟ್ ತೊಗೊಂಡ್ಬರ್ತೇವೆ, ಬರ್ತೇವೆ ಅಂತ ಮಾಡ್ತಾರೆ ಅನ್ನೋದು ನನಗೆ ವಿಶ್ವಾಸ ಅದ. ಅದಕ್ಕೆ ಇವತ್ತು ಗ್ರಾಮೀಣ ಭಾಗದಲ್ಲಿ ಗುರುಸಿದ್ದೇಶ್ವರ ವಿದ್ಯಾವರ್ಧಕ ಸಂಘ ಇವತ್ತು ಏನು ಸ್ಥಾಪನೆ ಮಾಡಿ ಹಿರಿಯರು ಸ್ವಾಮಿಗಳ ಆಶೀರ್ವಾದದಿಂದ ಇವತ್ತೇನು ಸಂಸ್ಥೆ ಇವತ್ತು ಈ ಮಟ್ಟಕ್ಕೆ ಬೆಳೆದದ. ಅದಕ್ಕೆ ಇವತ್ತು ಬೆಳಿಬೇಕಾದ್ರೆ ಮ್ಯಾನೇಜ್ಮೆಂಟ್ ಕಾರಣ ಅಲ್ಲ, ಬೆಳಿಬೇಕಾದ್ರೆ ಕೇವಲ ಶಿಕ್ಷಕ ವರ್ಗದವ್ರ ಕಾರಣ. ಅವ್ರೇನು ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ ಇವತ್ತು, ಅವ್ರೇನು ತೋರಿಸಿದಾರ, ಅವ್ರೇನು ಪ್ರಯತ್ನ ಪಟ್ಟಿದಾರ, ಅದಕ್ಕೆ ಇದು ಪ್ರತಿಫಲ ಸಿಕ್ಕೈತೆ. ಮತ್ತೊಮ್ಮೆ ಅವ್ರಿಗೆ ಅಭಿನಂದನೆ ಹೇಳ್ತೀನಿ. ಇದು ಒಂದು ಗ್ರಾಮೀಣ ಭಾಗದಲ್ಲಿ, ಗಡಿ ಭಾಗದಲ್ಲಿ ಇಂಥ ಒಂದು ಅದ್ಭುತ ಇದನ್ನು ಕೂಡ, ಈ ಶಾಲೆಯನ್ನು ಕೂಡ ಇವತ್ತು ಎಲ್ಲರೂ ಸ್ಟಾಫ್ ಕೂಡ ನಡ್ಸ್ಕೊಂಡು ಹೊಂಟಿದ್ದಾರೆ. ಅದರ ಇನ್ಫ್ರಾಸ್ಟ್ರಕ್ಚರ್ ಏನು ಬೇಕು, ಮ್ಯಾನೇಜ್ಮೆಂಟ್ ಅವ್ರಿಗೆ ಏನು ಬೇಕಾದ್ರೆ ಕೊಡಿಸೋ ಜವಾಬ್ದಾರಿ ನಮ್ಮದು. ಅದ್ರ ಪಾಠ ಹೇಳೋದು ಇರ್ತೈತಲ್ಲ ಅವರಿಗೆ, ಮಕ್ಕಳನ್ನು ತಯಾರು ಮಾಡೋದು. ಯಾಕೆ ಗ್ರಾಮೀಣ ಭಾಗದಲ್ಲಿ ಮಕ್ಕಳು ಭಾಳ ರಾ ಇರ್ತಾವೆ. ರಾ ಅಂತಂದ್ರೆ ಭಾಳಷ್ಟು ಕಚ್ಚಾ ಇರ್ತಾವೆ. ಅವ್ರನ್ನ ತಿದ್ದಿ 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 ತೊಗೊಂಬಂದು ಈ ಲೆವೆಲ್ಗೆ ತೊಗೊಂಬಂದ್ರೆ ನಿಜವಾಗಿ ಕೂಡ ಇವತ್ತು ಅಭಿಮಾನದ ಮತ್ತು ಅವರು ಕೂಡ ಅಭಿನಂದನೆಗಳನ್ನ ಹೇಳ್ತೀನಿ. ಅದಕ್ಕೆ ಮುಂದೆ ಇದೇ ರೀತಿ ಇದಕ್ಕಿಂತ ಹೆಚ್ಚು ಮಾಡ್ತಾರೆ ಅಂತ ನನಗೆ ವಿಶ್ವಾಸ ಅದ. ಅದಕ್ಕೆ ಎಲ್ಲ ಶಿಕ್ಷಕರಿಗೆ ಮತ್ತೊಮ್ಮೆ ಅಭಿನಂದನೆ ಈಗ ಹೇಳಿ, ಪ್ರಿನ್ಸಿಪಲ್ ಮ್ಯಾಗಡಿಯವರು, ಯಾಕೆ ಇರೋರು ಇಬ್ಬರು ನಮ್ಮ ಪರ್ಮನೆಂಟ್ ಸ್ಟಾಫ್ ಇಬ್ಬರ ಹೌದಲ್ಲ?
ಇನ್ನು ಐದು ಮಂದಿ ಬರ್ತಾರೆ.
ಇನ್ನು ಬಂದಾಗ ಹೇಳೋಣ ನಾವು. ಇವರೆಲ್ಲರೂ ಕೂಡ
ಬೆಳಿಗ್ಗೆ 5 ಗಂಟೆಗೆ ಕ್ಲಾಸ್ ಸ್ಟಾರ್ಟ್.
ಬೆಳಿಗ್ಗೆ 5 ಗಂಟೆಗೆ, 5:30 ಕ್ಲಾಸ್ ಸ್ಟಾರ್ಟ್ ಮಾಡ್ತಾರೆ. ರಾತ್ರಿ 9, 9:30, 10ರ ತನಕ ಕ್ಲಾಸ್ ಮಾಡ್ತಾರೆ. ಅದೇ ಯಾವ ಸ್ಕೂಲ್ನಾಗೂ ಯಾವ ಕಾಲೇಜ್ನಾಗೂ ಮಾಡೋದಿಲ್ಲ ಇವರು. ರಾತ್ರಿ ಹಗಲು ಪಾಪ ಇವತ್ತು ನಮ್ಮ ಶಿಕ್ಷಕ ವರ್ಗದವರು ಅವ್ರು ಒಳ್ಳೆ ಕೆಲಸ ಮಾಡಕತ್ತಾರ. ಅವ್ರಿಗೆ ಅಭಿನಂದನೆ ಹೇಳ್ತೀವಿ. ಒಂದು ಈ ಶ್ರೇಯಸ್ಸು ಕೂಡ ಇವತ್ತು ಕೇವಲ ಅವರಿಗೆ ಅಷ್ಟೇ ಸೇರ್ತದೆ ಅಂತ ಹೇಳಿ ನನ್ನ ಪ್ರತಿಕ್ರಿಯೆ.
ಪಿಯುಸಿ ದ್ವಿತೀಯ ವರ್ಷದ ವಿಭಾಗವಾರು ಫಲಿತಾಂಶ: ವಿಜ್ಞಾನ ವಿಭಾಗದಲ್ಲಿ 97ರಷ್ಟು ಪ್ರತಿಶತ, ವಾಣಿಜ್ಯ ವಿಭಾಗದಲ್ಲಿ 91.1, ಕಲಾ ವಿಭಾಗದಲ್ಲಿ 90.58 ಪ್ರತಿಶತರಷ್ಟು ಫಲಿತಾಂಶ ಬಂದಿರುತ್ತದೆ. ಇದರಲ್ಲಿ 86 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್, 425 ಪ್ರಥಮ ದರ್ಜೆ ವಿದ್ಯಾರ್ಥಿಗಳು ಮತ್ತು 100ರಷ್ಟು ಭಾಷಾವಾರು ಮತ್ತು ವಿಷಯದಲ್ಲಿ ಪಡೆದಂಥ 23 ವಿದ್ಯಾರ್ಥಿಗಳು ಅಂಕ ಪಡೆದಿರುತ್ತಾರೆ. ಈ ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದನೆಯನ್ನು ತಿಳಿಸಿರುತ್ತಾರೆ. ಎಸ್ಡಿಎಸ್ ಸಂಘದ ಅಧ್ಯಕ್ಷರು, ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಎ.ಬಿ. ಪಾಟೀಲ್, ನಿರ್ದೇಶಕರು ಆರ್.ಬಿ. ಪಾಟೀಲ್, ಆಡಳಿತಾಧಿಕಾರಿ ಡಾಕ್ಟರ್ ಬಿ.ಎ. ಪೂಜಾರಿ, ಪ್ರಾಂಶುಪಾಲ ಸರ್ವಮಂಗಳ ಯರಗಟ್ಟಿ, ಕಾರ್ಯದರ್ಶಿ ಜಿ.ಸಿ. ಕೊಟ್ಟಗಿ ಹಾಗೂ ಉಪನ್ಯಾಸಕರು, ವಿದ್ಯಾರ್ಥಿನಿಯರು ಮತ್ತು ವಿದ್ಯಾರ್ಥಿಗಳು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು. ಈ ಸಾಧನೆ ಮಾಡಿದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳು. TEJ PRABHU NEWS, Sankeshwar.
September ಎಂಡಿಗೆ ನಮ್ದೆಲ್ಲ ಸಿಲೆಬಸ್ ಮುಗೀತದ. ಅಕ್ಟೋಬರ್ ಫಸ್ಟ್ ವೀಕ್ನಾಗ ನಮ್ದು ಮಿಡ್ ಟರ್ಮ್ ಎಕ್ಸಾಮ್ ಇರ್ತದೆ. ಅಂದ್ರೆ as per the rule mid term ತಗೋಬೇಕು, ಆದ್ರೆ ನಾವು ಆ್ಯನ್ಯುವಲ್ ಅನ್ನ ತಗೋತೀವಿ ರೀ. ಮೂರು ಎಕ್ಸಾಮ್ ಮಾಡ್ತೀವಿ. ಮೂರು ಎಕ್ಸಾಮ್ದಾಗ ಬಿಲೋ ಎವರೇಜ್, ಅಬಾವ್ ಎವರೇಜ್ ಮಾಡ್ತೀವಿ ನಾವು. ಬಿಲೋ ಎವರೇಜ್ ಎಲ್ಲ ಸ್ಟೂಡೆಂಟ್ಸ್ಗೆ ಇಲ್ಲೇ ಇಟ್ಕೋತೀವಿ ರೀ, ಹಾಸ್ಟೆಲ್ನಾಗನೇ ಇಟ್ಕೋತೀವಿ. ಪೇರೆಂಟ್ಸ್ ಮೀಟ್ ಮಾಡಿ ಅವ್ರಿಗೆ ಕನ್ವಿನ್ಸ್ ಮಾಡ್ತೀವಿ, ನಿಮ್ಮ ಹುಡುಗರ್ದು ಇನ್ನೂ ಇಂಪ್ರೂವ್ಮೆಂಟ್ ಭಾಳ ಆಗಬೇಕು, ಅದಕ್ಕೆ ಇಲ್ಲಿ ಹಾಸ್ಟೆಲ್ನಾಗ ಇಟ್ರಿ ಅಂದ್ರೆ ಅನುಕೂಲ ಆಗ್ತದೆ ಅಂತ ಹೇಳಿ ಅವ್ರಿಗೆ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡ. ಅದೇ ಥರ ಎಲ್ಲ ಪೇರೆಂಟ್ಸ್ನು ನಮ್ಗೆ ಭಾಳ ಸಹಾಯ ಮಾಡಿದಾರೆ, ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಹುಡುಗರನ್ನು ಇಲ್ಲೇ ಇಟ್ಕೊಂಡು ಮುಂಜಾನೆ 5:30.